ನಗರದಲ್ಲಿ ಸಂಭ್ರಮದ ರಾಜ್ಯೋತ್ಸವ ಮೆರವಣಿಗೆ ವೇಳೆ ಸದಾಶಿವನಗರದ ಬಳಿ ದುಷ್ಕರ್ಮಿಗಳು ಐವರಿಗೆ ಶನಿವಾರ ಚಾಕು ಇರಿದಿದ್ದಾರೆ. ಗಾಯಾಳುಗಳನ್ನು ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದ್ದು, ನೆಹರು ನಗರದ ಗುರನಾಥ ವಕ್ಕುಂದ, ಸಚಿನ ಕಾಂಬ್ಳೆ, ಲೋಕೇಶ ಬೆಟಗೇರಿ, ಮಹೇಶ ಮತ್ತು ವಿನಾಯಕ ಗಾಯಗೊಂಡವರು. ಮೆರವಣಿಗೆ ಸಾಗುತ್ತಿದ್ದಾಗ ಏಕಾಏಕಿ ಏರಿಬಂದ ಗುಂಪು ದಾಳಿ ಮಾಡಿ ಹಲ್ಲೆ ನಡೆಸಿದೆ.
ಇದು ಎಲ್ಲಿ ಆಗಿತ್ತಣ್ಣ ಇದು?
ನಮ್ಮ ಒಟ್ಟು ಏಳು ಎಂಟು ಮಂದಿ ಹಾಕ್ಯಾರ ಸರ್.
ಹಾಂ, ಈಗ ನೀವು ನೀವೆಲ್ಲ ದೋಸ್ತ್ರಣ್ಣ?
ಹಾಂ, ನಾವು ದೋಸ್ತರು ರೀ.
ಎದಕ್ಕೆ ಬಂದಿರಣ್ಣ ಇಲ್ಲಿ?
ನಮ್ಮ ಗಾಡಿ ಐತ್ರಿ ಸರ್, ಗಲ್ಲಿದು ನೆಹರು ನಗರದ್ದು.
ಹಾಂ, ನೀವು ಗಾಡಿ ಇದಕ್ಕೆ ಬಂದಿದ್ರಿ?
ಹಾಂ ರೀ.
ರಾಜ್ಯೋತ್ಸವಕ್ಕೆ ಬಂದಿದ್ರಿ ನೀವು?
ಹಾಂ, ರಾಜ್ಯೋತ್ಸವ ರೀ ಸರ.
ಹಾಂ.
ನಮ್ದು ರಾಜ್ಯೋತ್ಸವ ಗಾಡಿ ಬಂದಿರ್ತೈತೆ ರೀ ಉದಾರ.
ಎಲ್ಲಿ ಎಲ್ಲಿ ಆಗಿತ್ತು ಎಕ್ಸಾಕ್ಟ್ ರೀ?
ನಮ್ದು ಇದು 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 ಸ್ಕೈ ಝೋನ್ ಮುಂದೆ ಸಿಗ್ನಲ್ ಇಲ್ಲ ಸರ್ ಅದು.
ಹಾಂ.
ಆ ಸರ್ಕಲ್ದಾಗ.
ಎಷ್ಟು ಜನ ಇದ್ರಣ್ಣ ಅವರು?
ಎಷ್ಟು ಜನ ಇದ್ರಿ ನೀವು?
ಹತ್ತು ಹನ್ನೆರಡು ಮಂದಿ ಇದ್ರು ಸರ್ ಅವರು.
ಅವ್ರು.
ಹಾಂ ರೀ.
ಹಾಂ ಹಾಂ.
ಹಾಂ, ಈಗ ಎಷ್ಟು ಜನಕ್ಕೆ ನೀವು ಎಷ್ಟು ಜನ ಅಡ್ಮಿಟ್ ಆಗಿರಣ್ಣ ಒಟ್ಟು ಇಲ್ಲಿ?
ಟೋಟಲ್ ನೀವು ಎಷ್ಟು ಜನ ಇದ್ರಿ?
ಒಟ್ಟು ಎಂಟು. ನಾವು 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 ಎಂಟು ಮಂದಿ, ನಾವು ಮೂರು ನಾಲ್ಕು ಮಂದಿ ಇದ್ವಿ ಸರ.
ಹಾಂ.
ನಮ್ಮ ನಮ್ದು ಗಲ್ಲಿ ಗಾಡಿ ಇರೋದು ಎಲ್ಲ, ನಾವು ಎಲ್ಲ ಇದ್ದು ರೀ. ನಮ್ಮ ಗಲ್ಲಿ ಗಾಡಿ ಮುಂದೆ ಜಗಳ ಮಾಡಿದ್ರು ಅಂತೇಳಿ ಬಿಡ್ಸಕ್ಕೆ ಹೋದ್ರು ಸರ್. ನಾವು ನಾವು ಬಿಡ್ಸಕ್ಕೆ ಹೋಗಂದ್ಲೆ ನಮ್ಮನ್ನ ಬಡ್ದಾರ ನೋಡಿರಿ.
ನಿಮ್ಮ ಹೆಸರು ಏನಣ್ಣ?
ನನ್ನ ಹೆಸರು ರಾಘವೇಂದ್ರ ಯಮನಪ್ಪ ಒಕ್ಕುಂದ.
ಓಕೆ ಅಣ್ಣ, ಓಕೆ.
ನಗರ ಪೊಲೀಸ್ ಆಯುಕ್ತ ಭೂಷಣ ಬೋರಸೆ ಗಾಯಾಳುಗಳನ್ನು ಭೇಟಿಯಾಗಿ ಮಾತನಾಡಿ, ವೈ ಜಂಕ್ಷನ್ ಬಳಿ ಮೆರವಣಿಗೆಯಲ್ಲಿ ನಾಲ್ವರಿಗೆ ದುಷ್ಕರ್ಮಿಗಳು ಚಾಕು ಇರಿದಿದ್ದು, ಒಬ್ಬರ ತಲೆಗೆ ಪೆಟ್ಟಾಗಿದೆ. ಐವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹಲ್ಲೆ ಕುರಿತು ತನಿಖೆ ನಡೆಸಲಾಗುವುದು ಎಂದು ತಿಳಿಸಿದ್ದಾರೆ. ಎಪಿಎಂಸಿ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಇಲ್ಲಿ ವೈ ಜಂಕ್ಷನ್ ಪ್ಯಾಂಟಾಲೂನ್ ಶೋರೂಮ್ ಹತ್ತಿರ ಆ, ಒಂದು ಮೆರವಣಿಗೆನಲ್ಲಿ ಸ್ವಲ್ಪ ಘರ್ಷಣೆ ಆಗಿದೆ. ಅದರಲ್ಲಿ ನಾಲ್ಕು ಮಂದಿಗೆ ಸ್ಟ್ಯಾಬಿಂಗ್ ಇಂಜುರಿ ಇದೆ, ಒಬ್ಬನಿಗೆ ಹೆಡ್ ಇಂಜುರಿ ಇದೆ. ಅದರಲ್ಲಿ ಎಲ್ಲರಿಗೆ ಏನು ಡೇಂಜರಸ್ ಅಂತ, ಲೈಫ್ಗೆ ಅಂತ ಲೈಫ್ ಥ್ರೆಟ್ನಿಂಗ್ ಯಾವುದೇ ಇಲ್ಲ. ಲಕಿಲಿ ಮೂರು ಮಂದಿ ಆಲ್ರೆಡಿ ಡಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಡಿಸ್ಚಾರ್ಜ್ ತೊಗೊಂಡೋಗಿದ್ದಾರೆ. ಒಬ್ಬರಿಗೆ ಅಡ್ಮಿಟ್ ಇದ್ದಾರೆ ಮತ್ತು ಒಬ್ಬರಿಗೆ ಹೆಡ್ ಇಂಜುರಿ ಇದೆ, ಅವರಿಗೆ ಕೂಡ ಇಬ್ಬರು ಅಡ್ಮಿಟ್ ಇದ್ದಾರೆ. ಈ ಮೂರು ಮಂದಿ ಆಲ್ರೆಡಿ ಡಿಸ್ಚಾರ್ಜ್ ತೊಗೊಂಡು ಹೋಗಿದ್ದಾರೆ.
ಅಲ್ಲಿ ಇಬ್ಬರು ಖಾಸಗಿ ಆಸ್ಪತ್ರೆಯಲ್ಲಿ ಇಬ್ಬರು ಜನ ಅವರು ಸೀರಿಯಸ್ ಇದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಇನ್ನೂ ನಮಗೆ ಬಂದಿದ್ದು ಇಷ್ಟು ಮಾಹಿತಿ ಇದೆ.
ಹಾಂ ಸರ್.
ಇನ್ನೂ ಹೆಚ್ಚಿನ ಮಾಹಿತಿ ತಗೊಳ್ತೀವಿ ನಾವು.
ರೀಸನ್ ಏನೋ ಗೊತ್ತಾಯ್ತು?
ಸಿ ಸಿ ಟಿ ವಿ ಅವರು ಕೂಡ ಹೇಳ್ತಾರೆ, ನಮಗೆ ಗೊತ್ತಿಲ್ಲ, ಏನು ಜಗಳ ನಡ್ತಾ ಇತ್ತು, ನಾವು ಬಿಡಿಸ್ಲಿಕ್ಕೆ ಹೋಗಿದ್ದೀವಿ, ನಮಗೆ ಹಲ್ಲೆ ಮಾಡಿದ್ದಾರೆ ಅಂತ.
ಹಾಂ ಸರ್, ಹಾಂ ಸರ್.
ಈ ಚಾಕು ಜಂಬೆ
ಸಿ ಸಿ ಟಿ ವಿ ಎಲ್ಲ ಇದೆ ಅಲ್ಲಿ.
ಹ್ಞೂ.
ನಾಳೆವರೆಗೆ ನಾವು ಪತ್ತೆ ಮಾಡ್ತೀವಿ ಏನಿದೆ ಅದು
ಈ ಚಾಕು ಜಂಬೆಯನ್ನು ತೊಗೊಂಬಂದು ಹಲ್ಲೆ ಮಾಡಿದ್ರು.
ನೋಡೋಣ. ಈಗ ಸಿ ಸಿ ಟಿ ವಿಯಲ್ಲಿ ಏನು ಕಂಡು ಬರುತ್ತೆ, ಅದರ ಆಧಾರದ ಮೇಲೆ ನಾವು ಎಲ್ಲ.
ಸರ್, ನೀವೆಲ್ಲ ಈಗ ರಾತ್ರಿ ಆಗಲಿ ಶ್ರಮ ಪಡ್ತಾ ಇದ್ದೀರಿ, ಇಂತಹ ಒಂದು ಘಟನೆಗಳು
ಇಷ್ಟು ಜಾಸ್ತಿ ಜನ ಒಂದು ಒಮ್ಮೆ ರೋಡ್ ಮೇಲೆ ಬಂದ ಮೇಲೆ ಕೆಲವು ಕುಡಿ ಕುಡಿದುಕೊಂಡು ಬರ್ತಾರೆ. ಆ ಆ ಹಿನ್ನೆಲೆಯಲ್ಲಿ ಆಗಿರ್ಬೋದು. ಈಗ too early to say anything. ನಾವು ತನಿಖೆ ಮಾಡ್ತೀವಿ, ಆಮೇಲೆ ಡೀಟೇಲ್ ಆಗಿ ಹೇಳ್ತೀವಿ.
ಈ ಮೆರವಣಿಗೆಯಲ್ಲಿ ಬರೋರೆಲ್ಲ ಚಾಕು ಚೂರಿ ಹಿಡ್ಕೊಂಡು ಬರ್ತಾ ಇದಾರ, ಹೆಂಗೆ ಸರ್?
ನಾವು ಪ್ರಯತ್ನ ಮಾಡ್ತಾ ಇದ್ದಿದ್ದು ಕಡಿಮೆ ಮಾಡೋಕ್ಕೆ, ಬಟ್ ನೋಡೋಣ ಈಗ. ಹ್ಞೂ
ಪ್ರೊಸೆಷನ್ ಎಷ್ಟು ಜನ ಭಾಗವಹಿಸ್ಯಾರ ಸರ್?
ಭಾಗವಹಿಸಿದಾರೆ ಅಂತಕ್ಕಂಥ ಮಾಹಿತಿ ಸರ್.
ನೋ, ಈಗ ಇನ್ನೂ ಏನಿಲ್ಲ.
ಅಲ್ಲ, ಪ್ರೊಸೆಷನಲ್ಲಿ ಎಷ್ಟು ಜನ ಜನ ಇದ್ದಾರೆ?
ಎಲ್ಲಿ ರಾಜ್ಯೋತ್ಸವದ
Procession at least three four lakhs ಆಗ್ಬೋದು.
ಹೌದಾ ಸರ್?
ಸರ್ ಇವರೆಲ್ಲ ಸರ್ ಇವರೆಲ್ಲ ಎಲ್ಲಿಯವ್ರು ಸರ್ ಇವ್ರು? ಗಾಯಾಳು
ಗಾಯಾಳುಗಳು ಎಲ್ಲಿ?
ಇವರು ನೆಹರು ನಗರ್ ಅವರು ಇದ್ದಾರೆ ನಮ್ಮವರೆಲ್ಲ.
ಅವ್ರು ಯಾರು ಹಲ್ಲೆ ಮಾಡಿದವ್ರು ಎಲ್ಲಿಯವ್ರು ಅಂತ?
ಅದು ಅವರಿಗೆ ಕೂಡ ಗೊತ್ತಿಲ್ಲ. ಈಗ ಯಾಕೆ ಘರ್ಷಣೆ ಆಗಿದೆ, ಏನು ಕಾರಣ ಇತ್ತು, ಈಗ ತನಿಖೆನಲ್ಲಿ ಗೊತ್ತಾಗ್ತದೆ.
ಈಗ ಅಚಾನಕ್ ಆಗಿ ಮಾಡಿದಾರೆ ಅಂತ.
ಜಗಳ ಏನು ನಡ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಏನು ಜಗಳ ಆಗ್ತಾ ಇತ್ತು, ಸೊ ಬಹುಶಃ ಡಾನ್ಸ್ ಮೇಲೆ ಇರ್ಬೋದು, ಏನು ಏನು that that can be anything. Too early to guess anything. ಸ್ವಲ್ಪ ಟೈಮ್ ಕೊಡಿ ನಮಗೆ, ಮಾಡ್ತೀವಿ ನಾವು, ಪತ್ತೆ ಮಾಡ್ತೀವಿ.
ಸರ್, ಎಷ್ಟು ಗಂಟೆಗೆ ಇದೆಲ್ಲ ಮೆರವಣಿಗೆ ಕ್ಲೋಸ್ ಮಾಡ್ತಾರೆ?
Vinod Kulakar, K M M News, Belagavi.